ಉತ್ತರ ಭಾರತದಲ್ಲಿ ಇರುವಂತಹ ಕೆಲವು ಹಾಲಿನ ಮಾರಾಟ ಮಾಡುವಂತಹ ಕಂಪನಿಗಳು ನಂದಿನಿಗೆ ತೊಡಕನ್ನು ಉಂಟು ಮಾಡ್ತಾ ಇದ್ದಾರೆ, ಅದರ ಮಾರಾಟಕ್ಕೆ ಅಡ್ಡಿ ಉಂಟು ಮಾಡ್ತಾ ಇದ್ದಾರೆ ಅಂತೇಳಿ ಮಾಧ್ಯಮಗಳಲ್ಲಿ ವರದಿ ಬಂದಿದೆ. ಹಾಗಾಗಿ ನಾವು ಕನ್ನಡ ಪರ ಸಂಘಟನೆಗಳವರು ಮತ್ತೆ ರೈತರು ಇವತ್ತು ಇಲ್ಲಿ ಬೆಂಗಳೂರಿನ ಕೋರಮಂಗಲದಲ್ಲಿರುವಂತಹ ಅಮುಲ್ ಅವರ ಕಚೇರಿಗೆ, ಪ್ರಾದೇಶಿಕ ಕಚೇರಿಗೆ ನಾವು ಬಂದಿದ್ದೀವಿ. ಒಂದು ಆಗ್ರಹ ಪತ್ರವನ್ನು ಕೊಡೋದಕ್ಕೆ ಅಂತ ಬಂದಿದ್ದೀವಿ. ಇಲ್ಲಿ ಈ ಸಂಸ್ಥೆಯ ಮುಖ್ಯಸ್ಥರು ನಮ್ಮ ಜೊತೆಲಿ ಇದ್ದಾರೆ. ಅವ್ರ ಹತ್ರ ನಾವು ಈ ವಿಚಾರಗಳನ್ನೆಲ್ಲ ಚರ್ಚೆ ಮಾಡಿದ್ದೀವಿ. ನಂದಿನಿಯ ಉತ್ಪನ್ನಗಳಿಗೆ ಉತ್ತರ ಭಾರತದ ಯಾವುದೇ ರಾಜ್ಯಗಳಲ್ಲಿ ಅಥವಾ ನಮ್ಮ ಭಾರತ ಒಕ್ಕೂಟದ ರಾಜಧಾನಿ ದೆಹಲಿಯಲ್ಲಿ ಮಾರುಕಟ್ಟೆ ಮಾಡೋದಕ್ಕೆ, ವ್ಯಾಪಾರ ವಹಿವಾಟು ನಡೆಸೋದಕ್ಕೆ ಅಡೆತಡೆಗಳನ್ನ ಉಂಟು ಮಾಡಬಾರದು ಅಂತ ಹೇಳಿ ಅವರಲ್ಲಿ ಒಂದು ಆಗ್ರಹ ಪತ್ರವನ್ನು ಕೊಟ್ಟಿದ್ದೀವಿ. ಇದರರ್ಥ ಅಮೂಲ್ನವರು ನೇರವಾಗಿ ಇದರಲ್ಲಿ ಭಾಗಿಯಾಗಿದ್ದಾರೆ, ಕೈವಾಡ ನಡೆಸಿದ್ದಾರೆ ಅಂತಲ್ಲ. ಆದರೆ ಉತ್ತರ ಭಾರತದ ಕಂಪನಿಗಳು, ಹಾಲಿನ ಉತ್ಪನ್ನಗಳನ್ನ ನಡೆಸ್ತಾ ವ್ಯಾಪಾರ ನಡೆಸ್ತಾ ಇರೋ ಕಂಪನಿಗಳು ನಂದಿನಿಗೆ ತೊಡಕನ್ನು ಉಂಟು ಮಾಡ್ತಾ ಇದ್ದಾರೆ. ಮಾಧ್ಯಮ ವರದಿಗಳ ಪ್ರಕಾರ ಅಮೂಲ್ ಮತ್ತೆ ಮದರ್ ಡೈರಿ ಇದರಲ್ಲಿ ಇದ್ರ ಹಿಂದೆ ಇದೆ ಅಂತೇಳಿ ಸುದ್ದಿ ಇದೆ, ಮಾಧ್ಯಮಗಳಲ್ಲೇ ಬಂದಿರುವಂತ ಸುದ್ದಿ. ಹಾಗಾಗಿ ನಾವು ಇವತ್ತು ಅಮೂಲ್ನ ಸಂಸ್ಥೆಯ ಇಲ್ಲಿನ ಮುಖ್ಯಸ್ಥರಿಗೆ ನಾವು ಒಂದು ಎಚ್ಚರಿಕೆ ಪತ್ರವನ್ನ ನೀಡೋದಕ್ಕೆ ಅಂತೇಳಿ ಬಂದಿದ್ದೀವಿ. ಈ ಪತ್ರವನ್ನ ಅವರಿಗೆ ನಾವು ಕೊಡ್ತಾ ಇದೀವಿ. ನಮ್ಮ ಮನವಿ ಇಷ್ಟೇ, live and let live. Amul ಅವರು ಕರ್ನಾಟಕದಲ್ಲಿ ಹಲವು ದಶಕಗಳಿಂದ ವ್ಯವಹಾರ ನಡೆಸ್ತಾ ಇದ್ದಾರೆ, ವ್ಯಾಪಾರ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಯಾರಿಗೂ ಆಕ್ಷೇಪಣೆ ಇಲ್ಲ. ಅಮೂಲ್ಗೆ ಅದರದ್ದೇ ಆಗಿರುವಂತಹ ಒಂದು ಪರಂಪರೆ ಇದೆ. ಕುರಿಯನ್ನಂತ ಬಹಳ ದೊಡ್ಡ ವ್ಯಕ್ತಿಗಳು ಅದನ್ನ ಗುಜರಾತ್ ಮಿಲ್ಕ್ ಫೆಡರೇಷನ್ ಅನ್ನ ಸ್ಥಾಪಿಸಿದವರು. ಇದನ್ನೆಲ್ಲ ನಾವು ಓದಿದ್ವಿ. ನಾವು ಅಮೂಲ್ ಬಗ್ಗೆ ನಮಗೆ ಯಾವುದೇ ಪೂರ್ವಾಗ್ರಹ ಇಲ್ಲ. ಆದರೆ ನಂದಿನಿಯನ್ನ ಅದರ ಉದ್ಯಮ ವಹಿವಾಟುಗಳಿಗೆ ಅಡೆತಡೆ ಉಂಟು ಮಾಡೋ ಪ್ರಯತ್ನವನ್ನ ಮಾಡಬಾರದು ಅಂತೇಳಿ ನಮ್ಮ ಆಗ್ರಹ. ಈ ನಮ್ಮ ಪತ್ರವನ್ನ ಸಾರ್ ಅವರು ಈಗ ಸ್ವೀಕರಿಸಬೇಕು. ಹಾಗೇನೆ ನಮ್ಮ ಅಹವಾಲು ಏನಿದೆ, ನಮ್ಮ ಒಂದು ಆ, ಆಗ್ರಹ ಏನಿದೆ, ಇದ್ರ ಬಗ್ಗೆ ಅವರು ಒಂದೆರಡು ವಾಕ್ಯಗಳಲ್ಲಿ ನಮ್ಮ ಜೊತೆಲಿ ಒಂದು ಸಮಾಧಾನವನ್ನು ಹೇಳಬೇಕು ಅಂತ ಹೇಳಿ ನಾನು ಕೇಳ್ತೀನಿ.
ಸ್ನೇಹಿತರೆ, ಈಗ ನಮ್ಮ ಹೆಸರು ನಾಗೇಶ್ ಅವರಿಗೆ ನಮ್ಮ ಒತ್ತಾಯದ ಮನವಿಯನ್ನು ಕೊಟ್ಟಿದ್ದೇವೆ.
ನಾಗೇಶ್ ಅಂತ ಹೇಳಿ.
ಅವರು ಈ ಪತ್ರವನ್ನು ಸ್ವೀಕರಿಸಿ, ನಾವು ಆ ಥರದ ಯಾವುದೇ ಕೆಲಸಗಳನ್ನು ಇದುವರೆಗೂ ನಾವು ಮಾಡಿಲ್ಲ, ಇದು ಬೇರೆ ಯಾರೋ ಮಾಡಿರ್ಬೋದು ಅಂತನ್ನುವಂಥ ಅನುಮಾನಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೂ ಕೂಡ ಅಮೂಲ್ ಕಂಪನಿಯ ಪರವಾಗಿ ಈ ಕರ್ನಾಟಕದ ಮಾರುಕಟ್ಟೆ ವಿಭಾಗದ ಮುಖ್ಯಸ್ಥರಾದಂಥ ಶ್ರೀಯುತ ನಾಗೇಶ್ ಅವರು ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡ್ತಾರೆ.
ಏನು?
ಅಷ್ಟೇ ನೀವು ಹೇಳಿ ಸರ್. ಈಗ ನಾನು
ನಮ್ಮ ಅಧಿಕಾರಿಗಳು ಗಮನಕ್ಕೆ
ಹ್ಮ್. ಆ, ಡೆಲ್ಲಿ ಮಾರ್ಕೆಟಲ್ಲಿ ಏನು ನಂದಿನಿಗೆ ಏನು ತೊಂದರೆ ಆಗ್ತಿದೆ ಅನ್ನೋ ಬಗ್ಗೆ ಏನು ವಿಷಯ ಈಗ ಹೇಳಿದ್ರು ಅವರು. ಇದ್ರ ಬಗ್ಗೆ ಆ್ಯಕ್ಚುಲಿ ನಮಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಈ ವಿ- ಈ ವಿಷಯನ ನಾವು ನಮ್ಮ ಹೆಡ್ ಆಫೀಸ್ಗೆ ಇನ್ಫಾರ್ಮ್ ಮಾಡ್ತೀವಿ. ಸೊ ನನಗೆ ಗೊತ್ತಿರೋ ಪ್ರಕಾರ ಇದರಲ್ಲಿ ನಮ್ದೇನು ಕೈವಾಡ ಇಲ್ಲ. ಬಟ್ ಆದರೂ ಇದನ್ನು ನಮ್ಮ ಹೆಡ್ ಆಫೀಸಿಗೆ ಗಮನಕ್ಕೆ ತಂದು ಅದರಲ್ಲಿ ಏನಾದ್ರು ಸೂಕ್ತ ಆ, ಏನಂತೀರ ಅದಕ್ಕೆ, ಆ, ಸೂಕ್ತ ಕ್ರಮಗಳನ್ನ ತಗೊಳ್ಳಿ.
ಕ್ರಮ.
Thank you.
Thank you sir.
Okay.